Taste Daily. Taste the Daily.
ಸುದ್ದಿ ಕೇಳಿ ಪತ್ನಿಯೂ ಕೂಡ ಸಾವನ್ನಪ್ಪಿದ್ದಾರೆ. ಸಾವಿನಲ್ಲೂ ಒಂದಾಗಿದ್ದಾರೆ ಈ ದಂಪತಿ. ಬೀಳಗಿ ಪಟ್ಟಣದಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಪತಿಯ ಸಾವಿನ ಸುದ್ದಿ ಕೇಳ್ತಾ ಇದ್ದಂತೆ ಪತ್ನಿಯೂ ಕೂಡ ಸಾವನ್ನಪ್ಪಿದ್ದಾರೆ. ಶಶಿಧರ್ ಪತ್ತಾರ ಅಂತೇಳಿ ಇವರು ಸಾವನ್ನಪ್ಪಿದ್ರು ಮೊದಲು. ತದನಂತರದಲ್ಲಿ ಅವರ ಸಾವಿನ ಸುದ್ದಿ ಕೇಳಿದಂತ ಪತ್ನಿ ಸರೋಜಾ ಕೂಡ ಸಾವನ್ನಪ್ಪಿದ್ದಾರೆ. ಸಾವಿನಲ್ಲೂ ಕೂಡ ಈ ದಂಪತಿ ಒಂದಾಗಿದ್ದಾರೆ. ಬೀಳಗಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಸಾವಿನಲ್ಲೂ ಒಂದಾಗಿದ್ದಾರೆ ಈ ದಂಪತಿ. ಮೊದಲು ಗಂಡ ಸಾವನ್ನಪ್ಪಿದ್ದಾರೆ ಎನ್ನುವಂಥ ಸುದ್ದಿ ಕೇಳಿ ಬರ್ತಾ ಇದ್ದಂತೆ ಆ ಸುದ್ದಿಯನ್ನ ಕೇಳಿದ ತಕ್ಷಣವೇ ಪತ್ನಿಯೂ ಕೂಡ ಕೊನೆಯುಸಿರೆಳೆದಿದ್ದಾರೆ.
ಎಲ್ಲಿ ಅಲ್ಲೇ ಐತಿ, ಒಳಗಿಟ್ಟಿಲ್ಲ. ಎಲ್ಲಿ ಅಲ್ಲೇ ಐತಿ, ಒಳಗಿಟ್ಟಿಲ್ಲ. ಎಲ್ಲಿ ಅಲ್ಲೇ ಐತಿ, ಒಳಗಿಟ್ಟಿಲ್ಲ. ಎಲ್ಲಿ ಅಲ್ಲೇ ಐತಿ, ಒಳಗಿಟ್ಟಿಲ್ಲ.